ನಿನ್ನ ಈ ನೋಟದಲ್ಲೇ, ಕಣ್ಣೋಟದ ಬಾಣದಲ್ಲೇ ನಿಂತರೂ ನಿಲ್ಲಲಾರದೆ ನಾವರಗಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಹಬ್ಬ ಎಲ್ಲರ ಬಾಳು ಬದುಕಲ್ಲಿ ಬೆಳಕಾಗಲಿ, ಕತ್ತಲದ ತೊರೆದು ಬೆಳಕು ನೀಡಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ದೀಪಾವಳಿ ಹಬ್ಬನ ಸ್ಟಾರ್ಟ್ ಮಾಡಿ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಕ್ಲೀನಿಂಗ್ ಲಾಗು ನಿನ್ನೆ ಅರ್ಧ ತೋರಿಸಿದ್ದೆ, ಅದರದ್ದು ಕಂಟಿನ್ಯೂ ಲಾಗನ್ನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸ್ದಾಗಿ ಏನಾದರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿನ್ನೆ ವಿಡಿಯೋದೊಳಗೆ ತೋರಿಸಿದ್ದೆ ಎಲ್ಲ ಬೆಡ್ಶೀಟು, ಕರ್ಟನು ಮತ್ತು ದಿಂಬು ಕವರು, ಆಮೇಲೆ ಸೋಫಾ ಕವರು ಎಲ್ಲನೂ ತೆಗೆದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ನಿನ್ನೆ ವಿಡಿಯೋದಲ್ಲಿ. ಬಟ್ ಕಂಟಿನ್ಯೂ ಮಾಡೋಕ್ಕಾಗಿದ್ದಿಲ್ಲ, ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ ಅಂತ ಹೇಳಿಬಿಟ್ಟು ಕಟ್ ಮಾಡಿದ್ದೆ ಅಲ್ಲಿಗೆ. ಹಾಗಾಗಿ ಈಗ ಕಂಟಿನ್ಯೂ ಅಲ್ಲಿ ನೋಡ್ಬೋದು, ಮೇಲ್ಗಡೆ ಒಂದು ಲೋಡ್ ಮುಗ್ದಿತ್ತು ಕರ್ಟನು ಅವೆಲ್ಲ. ಅದನ್ನ ಒಣ ಹಾಕಿ ಬಂದೆ. ಒಣ ಹಾಕಿ ಬಂದುಬಿಟ್ಟು ನಾಷ್ಟ ಮಾಡಿದ್ವಿ. ನಿನ್ನೆ ವಿಡಿಯೋದಲ್ಲೇ ತೋರಿಸಿದ್ದೆ. ನಾವೇ ನಾನು ಚಪಾತಿ ಕಾಳು ಪಲ್ಯ ತಿಂದು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅವನು ಒಣ ಹಾಕಿ ಬಂದಕ್ಕಿನ ಫಸ್ಟು ಧೂಳ ಹೊಡ್ಕೊಳಕತ್ತೀನಿ ರೂಮೆಲ್ಲ. ಮೇಲ್ಗಡೆಲ್ದು ಎಲ್ಲ ಕಿತ್ತು ಧೂಳ ಹೊಡ್ಯೋಕ್ಕಾಗಲ್ಲ ನನಗೆ, ಮೇಲೆ ಮೇಲೆ ಎಲ್ಲ ಧೂಳ ಹೊಡ್ಕೊಳಕತ್ತೀನಿ. ಯಾಕಂದ್ರೆ ತುಂಬ ಭಾರ ವೇಟ್ ಅದವು. ಆಮೇಲೆ ನನಗೆ ಎಟ್ಕೋದೂ ಇಲ್ಲ, ಅಂದರೆ ನಿಲ್ಕೋದಿಲ್ಲ, ಹೈಟ್ ಕಡಿಮೆ ಇರೋದ್ರಿಂದ ನಾನು ನಿಲ್ಕೋದಿಲ್ಲ. ಮತ್ತು ಒಬ್ಬರು ಹೆಲ್ಪ್ ಬೇಕಾಗುತ್ತೆ ಅವ್ನು ತೆಗೆದು ಮತ್ತು ವಾಪಸ್ ಇಡಬೇಕು ಅಂದ್ರೆ. ನಮ್ಮ ಮನೆಯವರಾದ್ರೆ ಅದು ತೆಗೆದು ತೆಗೆದು ಕೊಡ್ತಿರ್ತಾರೆ, ನಾವು ತಕ್ಕೊಂಡು ಕೆಳಗಡೆ ಇಡ್ತೀವಿ. ಅವರು ನೀಟಾಗಿ ಎಲ್ಲ ಕಿತ್ತಿಟ್ಟು ಕಸ ಗುಡಿಸ್ತಾರೆ. ಇದು ಏನಪ್ಪ ಅಂದರೆ ವರಮಹಾಲಕ್ಷ್ಮಿ ಹಬ್ಬದಾಗ ಎಲ್ಲ ಕಿತ್ತಿಟ್ಬಿಟ್ಟು ಅದು ಧೂಳ ಹೊಡೆದಿದ್ವಿ. ಬಟ್ ಈ ಸಲ ಅವ್ರ ಆಫೀಸಿಗೆ ಹೋಗಿದ್ರು, ಹಾಗಾಗಿ ನಾನೇ ಮಾಡಿದ್ರಾಯ್ತು, ಅವ್ರನ್ನ ದಾರಿ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನೇ ಕ್ಲೀನ್ ಮಾಡ್ಕೊಳಕತ್ತೀನಿ. ಎಲ್ಲ ನೀಟಾಗಿ ಧೂಳ ಹೊಡ್ಕೊಳಕತ್ತೀನಿ. ನೋಡ್ಬೋದು ಫ್ಯಾನಿನಾಗೂ ಕೂಡ ಧೂಳಿತ್ತು, ಹಂಗೆ ಕಸ್ಬರ್ಗಿಲನ ಗೂಡಿಸ್ಕೊಂಡೆ ಫ್ಯಾನಿಂದು ಧೂಳನ. ಭಾಳ ಅಂದ್ರೆ ಭಾಳ ಧೂಳ ಇತ್ತು. ಅದನ್ನೆಲ್ಲ ಜಾಡ್ಸಿದ ಮೇಲೆ ಹಾಸಿಗೆ ಮ್ಯಾಗ ಬಿದ್ದಿತ್ತು ಅದು ಧೂಳ, ಅದನ್ನು ಕೂಡ ಎಲ್ಲ ಗೂಡಿಸ್ಕೊಂಡು ಈಗ ನೋಡಿರಿ ಸೈಡಿಗೆ ಅದನ್ನು ಇನ್ನೊಂದು ದಿವಾನ ಐತಲ್ಲ ಅದ್ರ ಮೇಲೆ ಹಾಕಿ ಮಂಚದ ಕೆಳಗಡೆ ಇದು ಇರುತ್ತೆ ಧೂಳ ಕಸ ಅದು ಇದು. ಈಗ ನಮ್ಮ ನಮಿತ ಏನಾದರೂ ಬರೆಯೋದು ಪರೆಯೋದು ಮಾಡ್ತಿರ್ತಾವಳ್ರಿ ಕುತ್ಕೊಂಡು, ಅಂಥವು ಇಂಥವು ಏನಾರು ಬಿದ್ದಿರ್ತಾವೆ. ಹಾಗಾಗಿ ಅದನ್ನು ಕೂಡ ನೀಟಾಗಿ ಕಸ ಗುಡಿಸ್ಕೊಳಕತ್ತೀನಿ. ದೇ ಇದು ಮಂಚದ ಮೇಲೆ ಹಾಕ್ತೀವಿ ನೋಡಿರಿ ಬೆಡ್ಡು, ಅದನ್ನು ಕೂಡ ನೀಟಾಗಿ ಜಾಡಿಸ್ಕೊಂಡು ಕಸ ಗುಡಿಸ್ಕೊಂಡು ನೀಟಾಗಿ ಸ್ವಚ್ಛ ಮಾಡ್ಕೊಳಕತ್ತೀನಿ. ನನ್ನ ಕೈಲಿ ಎಷ್ಟು ಮಾಡೋಕೆ ಪ್ರಯತ್ನ ಆಗುತ್ತೆ ಅಷ್ಟು ಸ್ವಚ್ಛ ಮಾಡೋಕೆ ಪ್ರಯತ್ನ ಪಟ್ಟು ಮಾಡಾಕತ್ತೀನಿ.
ದೀಪಾವಳಿ ಹಬ್ಬ ಅಂದ್ರೆ ಸಾಮಾನ್ಯ ಅಲ್ಲ ನೋಡ್ರಿ. ಲಕ್ಷ್ಮೀ ಪೂಜೆ ಮಾಡೋದು, ಲಕ್ಷ್ಮಿಗೆ ಮೇನಾಗಿ ಬೇಕಾಗಿರೋದು ಆಡಂಬರದ ಪೂಜೆ ಅಲ್ಲ, ಆಡಂಬರದ ಇದು ಪೂಜಾ ಸೆಲೆಬ್ರೇಷನ್ ಅಂತ ಅಲ್ವೇ ಅಲ್ಲ. ಮೇನ್ ಆಕೆಗೆ ಲಕ್ಷ್ಮಿಗೆ ಬೇಕಾಗಿರೋದು ಕ್ಲೀನಿಂಗು. ಸ್ವಚ್ಛತೆ ಎಲ್ಲಿ ಇರ್ತೈತಿ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳಂತ. ಎಲ್ಲಿ ಮನೆ ಸ್ವಚ್ಛ ಇರೋಂಗಿಲ್ಲ ಅಲ್ಲಿ ಆ ಲಕ್ಷ್ಮಿ ವಾಸವಾಗಿರ್ತಾಳೆ ಅಂತ ಹೇಳ್ತಾರೆ. ಬಟ್ ಅದು ಎಷ್ಟು ಕಜ ಕ ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ನಾವು ಇಷ್ಟೆಲ್ಲ ಕ್ಲೀನ್ ಮಾಡ್ಕೊತ ಪೂಜೆ ಗೀಜೆ ಮಾಡ್ಕೊತ ಬಂದೀನಿ. ಬಟ್ ಇವಾಗ ಪರವಾಗಿಲ್ಲ, ಒಂದು ರೀತಿ ಲಕ್ಷ್ಮಿ ಕೈ ಹಿಡ್ದಾಳ ಅಂತಲೇ ಹೇಳ್ಬೋದು. ಬಟ್ ಕೆಲವೊಬ್ಬರು ನಮ್ಮ ನಾವು ಈ ರೀತಿ ಮಾಡ್ತೀವಿ ನೋಡಿರಿ, ಈ ರೀತಿ ಕ್ಲೀನ್ ಮಾಡೋದೂ ಇಲ್ಲ, ನೀಟಾಗಿ ಮನೆಯೂ ಇಟ್ಕೊಂಡಿರಲ್ಲ. ಬಟ್ ಅಂಥವ್ರ ಮನ್ಯಾಗ ದುಡ್ಡು ಜಾಸ್ತಿನೇ ಇರ್ತೈತಿ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರು ಪಡ್ಕೊಂಬಂದಿರೋದು. ಯಾಕಂದ್ರೆ ಅವರು ಹೋದ ಪೂರ್ವ ಜನ್ಮದಲ್ಲಿ ಅವರು ಪುಣ್ಯ ಮಾಡಿ ಬಂದಿರ್ತಾರಂತ. ಹಾಗಾಗಿ ಇವಾಗ ಪೂಜೆ ಮಾಡಿದರೂ ಆಯಿತು, ಕ್ಲೀನಾಗಿದ್ದರೂ ಆಯಿತು, ಬಿಟ್ಟರೂ ಆಯಿತು, ಒಟ್ಟಿನಲ್ಲಿ ಅವರಿಗೆ ಒಳ್ಳೇದಾಗ್ತಾನೆ ಇರ್ತೈತಂತ. ಬಟ್ ನಾವು ಹಳೆ ಪೂರ್ವ ಜನ್ಮದಲ್ಲಿ ನಾವು ಪಾಪ ಮಾಡಿರ್ತೀವಂತ. ಕೆಲವೊಬ್ಬರು ಮಾತ್ರ ಪಾಪ ಮಾಡಿದ್ರೂ ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ನಮಗೆ ದೇವರು ಒಲಿಯೋದಿಲ್ಲ ಅಂತ. ಹಾಗಾಗಿ ಬಟ್ ಒಲಿಯೋದಿಲ್ಲ ಅಂದ್ರೂ ನಮ್ಮ ಹಿಂದೆ ಇರ್ತಾನೆ ದೇವರು, ನಮ್ಗೆ ಕಾಯ್ತಿರ್ತಾನೆ ಅನ್ನೋದೊಂದು ವಾಡಿಕೆ ಕೇಳ್ ಕೇಳ್ಪಟ್ಟೀನಿ ನಾನಂತೂ. ಹಾಗಾಗಿ ನಮ್ಮ ಸೇವೆ ನಮ್ಮ ಕರ್ತವ್ಯನ ನಾವು ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಮಾಡ್ಕೊಳಕತ್ತೀನಿ. ಮನೆ ಅಂತೂ ನೀಟಾಗಿರಬೇಕು, ಕ್ಲೀನಾಗಿ. ನೋಡಿರಿ, ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದಾಗ ಮಾಡಿದ್ವಿ ಕ್ಲೀನಿಂಗು ಎಲ್ಲ ಮ್ಯಾಗಿಂದೆಲ್ಲ. ಆಮೇಲೆ ದಸರಾ ಹಬ್ಬಕ್ಕೂ ಕೂಡ ನಮ್ಮ ಮನೆಯವರು ಮೇಲ್ಗ ಮೇಲೆ ಮೇಲೆ ಎಲ್ಲ ಧೂಳ ಹೊಡೆದು ಕಿಟಕಿ ಬಾಗಿಲ ಎಲ್ಲ ಒರೆಸಿಕೊಟ್ಟಿದ್ರು ದಸರಾ ಹಬ್ಬದಾಗ. ಡೀಪ್ ಕ್ಲೀನಿಂಗ್ ಮಾಡಿದ್ದಿಲ್ಲ, ಧೂಳ ಮಾತ್ರ ಹೊಡೆದು ಅಷ್ಟೇ ಇದನ್ನು ಮಾಡಿದ್ವಿ. ಈಗ ದೀಪಾವಳಿಗಂತೂ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಅಡುಗೆ ಮನೆ ಇಬ್ಬರು ಸೇರೇ ಮಾಡಿದ್ವಿ ಹೋದ ವಾರ. ಈ ವಾರ ಅವ್ರಿಗೆ ಆಫೀಸ್ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ನಾನೇ ಎಲ್ಲ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್, ಬಿಡೋಕ್ಕಾಗಂಗಿಲ್ಲ ಅಂತ ಹೇಳ್ಬಿಟ್ಟು. ಇವತ್ತೊಂದು ದಿನ ಕಷ್ಟಪಟ್ರೆ ನಾಳೆ ದಿನ ನಾವು ಆರಾಮಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿಕೊಂಡು ನೆಮ್ಮದಿಯಾಗಿ ಹಬ್ಬನ ಆಚರಿಸ್ಬೋದು. ಈಗ ನಾನು ಬೇಸರ ಮಾಡಿಕೊಂಡು ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಬರೀ ಮ್ಯಾ ಕೆಳಗಿಂದ ಮಾತ್ರ ಕ್ಲೀನ್ ಮಾಡ್ಕೊಂಬಿಟ್ರೆ ಅದು ಒಂದು ಮೈಂಡಲ್ಲಿ ಉಳ್ಕೊಂಬಿಡ್ತೈತಿ. ನನಗೆ ಪೂಜೆ ಮಾಡ್ಬೇಕಾದ್ರೆ, ಹಬ್ಬ ಮಾಡ್ಬೇಕಾದ್ರೆ ಅಯ್ಯೋ ಮನೆ ಕ್ಲೀನ್ ಮಾಡ್ಕೊಲಿಲ್ಲ, ಮನೆ ಕ್ಲೀನ್ ಮಾಡಲಿಲ್ಲ ಈ ಸಲ ಅನ್ನೋದೊಂದು ಮೈಂಡಲ್ಲಿ ಕುಂತು ಬಿಡುತ್ತೆ. ಹಾಗಾಗಿ ನಾನು ಬೇಡವೇ ಬೇಡ, ಕುಂದ್ರದು ಬೇಡ ಅಂತ ಹೇಳಿಬಿಟ್ಟು ಇಡೀ ದಿನವೂ ಎಲ್ಲ ಕ್ಲೀನಿಂಗ್ ಮಾಡ್ಕೊಳಕತ್ತೀನಿ. ನೋಡ್ಬೋದು, ಎಲ್ಲ ಮ್ಯಾಗಿಂದೆಲ್ಲ ಮೂಲೆ ಮೂಲೆ ಎಲ್ಲ ಧೂಳ ಹೊಡೆದು ಎಲ್ಲನೂ ಗೋಡೆ ಮ್ಯಾಗ ಹಾಕಿರುವಂಥ ವಸ್ತುಗಳನ್ನ, ಫೋಟೋಗಳನ್ನೆಲ್ಲ ತೆಗೆದು ಗುಡಿಸ್ಕೊಳಕತ್ತೀನಿ ಧೂಳನ. ನೋಡಿರಿ, ಮೆ ಈ ಕಡೆ ಎಲ್ಲ ನಿಲ್ಕಿದ್ವೆಲ್ಲ ತಕ್ಕೊಂಡು ಗುಡ್ಸಾಕತ್ತೀನಿ. ಬಟ್ ಟಿ ವಿ ಮೇಲ್ಗಡೆ ನಮ್ಮ ನನ್ನ ಮಕ್ಳದ್ದು ಫೋಟೋ ಐತೆ ನೋಡಿರಿ, ಅದನ್ನು ತೆಗೆದು ಒರೆಸಿ ಧೂಳ ಹೊಡೆದೆ. ಬಟ್ ಅದ್ರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಹೈಟ್ ಮ್ಯಾಗ ಇತ್ತು ಅದು ಕ್ಯಾ ಇದು ಕ್ಲಾಕು, ಅದು ಒಂದು ತೆಗಿಯೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರು ಬಂದಮೇಲೆ ತೆಗಿಸ್ಬಿಟ್ಟು ಒರೆಸಿ ಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಅದನ್ನ ಹಂಗೆ ಬಿಟ್ಟೆ. ನೋಡಿರಿ ಕಿಟಕಿ ರೂಮ್ ಅಂತೂ ಮುಗೀತು. ರೂಮೆಲ್ಲ ಗೂಡಿಸಿ ಕಸ ತುಂಬಿ ಚೆಲ್ಲಿ ಈಗ ಹಾಲಿಗೆ ಬಂದೀನಿ. ಹಾಲು ಹತ್ರ ದೇವ್ರ ಮನೆ ಮುಂದೆ ಟಿ ವಿ ಸ್ಟ್ಯಾಂಡ್ ಮೇಲೆ ಮತ್ತು ಕಿಟಕಿ ಎಲ್ಲನೂ ಧೂಳ ಗುಡಿಸ್ಕೊಂಡು ಈಗ ನೋಡ್ಬೋದು ಕಸ ಎಷ್ಟು ಬಂದೈತಿ ತೋರಿಸ್ತೀನಿ ಫ್ರೆಂಡ್ಸ್. ಎಷ್ಟು ನಾವು ಕ್ಲೀನಾಗಿ ಇಟ್ಕೊತೀವಿ ಅಷ್ಟು ಮತ್ತು ಅದು ಧೂಳು ಕೂಡೇ ಕೂಡ್ತೈತಿ. ರೋಡ್ ಸೈಡ್ ಮನೆ ನೋಡಿರಿ, ಹಾಗಾಗಿ ಈಗ ನೋಡಿರಿ ಎಲ್ಲನೂ ಕಸ ಗುಡಿಸ್ಕೊಂಡೆ, ಧೂಳನ್ನು ಗುಡಿಸ್ಕೊಂಡು ಪೂರ್ತಿ ಮನೆ ಎಲ್ಲ ಒಂದು ಸಲ ಕಸ ಗುಡಿಸ್ಕೊಂಡು ಈಗ ಫಸ್ಟು ಸೋಫಾನೆಲ್ಲ ಬಟ್ಟೆ ಒಂದು ಬಕೆಟಲ್ಲಿ ನೀರು ಹಾಕ್ಕೊಂಡು ಒಂದು ಬಟ್ಟೆ ತೊಗೊಂಡು ತ್ಯಾವ ಮಾಡಿ ನುರಿಯಾಗಿ ಹಿಂಡಿಬಿಟ್ಟು ಒರೆಸ್ಕೊಳಕತ್ತೀನಿ ಫ್ರೆಂಡ್ಸ್. ಧೂಳಾಗಿರ್ತಾವೆ ಅವು ಕೂಡ ಸೋಫಾ, ಹಂಗಾಗಿ ಅವನು ಕೂಡ ಕ್ಲೀನಾಗಿ ಒರೆಸಿ ಇಟ್ಬಿಟ್ರೆ ಸಮಾಧಾನವಾಗಿರ್ತೀವಿ. ಮತ್ತು ಇದು ಕುಷನ್ದು ಕವರು ಅವೆಲ್ಲ ವಾಶ್ ಮಾಡಿಟ್ಟಿರ್ತೀನಲ್ಲ, ಇದನ್ನು ಒಂದು ಕೈಲಿ ಒರೆಸ್ಕೊಂಬಿಟ್ರೆ ನೀಟಾಗಿರ್ತಾವೆ ಅಂತ ಹೇಳ್ಬಿಟ್ಟು ಒರೆಸ್ಕೊಳಕತ್ತೀನಿ ನೋಡ್ಬೋದು. ಎಲ್ಲ ಕಿಟಕಿ ಬಾಗಿಲು ಅವನ್ನೆಲ್ಲ ಒರೆಸಿ ನೀಟಾಗಿ ಮಾಡ್ಕೋಬೇಕು. ದೀಪಾವಳಿ ಹಬ್ಬ ಅಂದ್ರೆ ಹಂಗೆ ನೋಡಿರಿ. ನಾವೆಲ್ಲ ನಮ್ಮೂರಾಗ ಚಿಕ್ಕ ಮನೆ, ಬಟ್ ಮಣ್ಣಿನ ಮನೆ, ಒಳಗಡೆ ಸುಣ್ಣ ಹಚ್ತಿದ್ವಿ ಮತ್ತು ನೆಲಕ್ಕೆ ಕೆಮ್ಮಣ್ಣು ಬಳಿತಿದ್ವಿ, ಸಗಣಿ ಕೆಮ್ಮಣ್ಣು ಮಿಕ್ಸ್ ಮಾಡಿ ನೆಲಕ್ಕೆ ಬಳಿತಿದ್ವಿ. ಇನ್ನು ಹೊರಗಡೆ ಗೋಡೆಗಂತೂ ಕೆಮ್ಮಣ್ಣು ಮತ್ತು ಸಗಣಿನ ಮಿಕ್ಸ್ ಮಾಡಿ ಒಂದು ಹದ ಮಾಡಿಬಿಟ್ಟು ಅದನ್ನು ಕಲಿಸಿ ಗೋಡೆಗೆಲ್ಲ ಮೆತ್ತಿದ್ವಿ. ಕಲ್ಲು ಮಣ್ಣಿನ ಮನೆ. ನಾವು ಒಂದು ಎಂಟನೇ ತ ಏಯ್ತು ನೈನ್ತು ಟೆಂತು ನಾವು ಹಬ್ಬ ನಾವು ಮದುವೆ ಆಗೋ ಮಟ್ಟನೂ ಮಾಡೀವಿ ಆ ಕೆಲಸನ. ನಮ್ಮೂರ ಜಾತ್ರೆಗೆ ಹೊರಗಡೆ ಗೋಡೆ ಮಾತ್ರ ಬಳ್ಕೊತೀವಿ ಎಲ್ಲರೂ ಹಾಗೆ ಊರಾಗ. ಹೊರಗಡೆ ಗೋಡೆನೂ ಮಾ ನೀಟಾಗಿ ಸಗಣಿ ಕೆಮ್ಮಣ್ಣು ಮಿಕ್ಸ್ ಮಾಡಿ ಮೆತ್ತಿದ್ವಿ. ಕೆಮ್ಮಣ್ಣು ಅಲ್ಲಿ ಇಲ್ಲಿ ಸಿಗ್ತಿದ್ದಿಲ್ಲ, ಊರು ಹೊರಗಡೆ ಒಂದು ಜಾಗ ಇರ್ತಿತ್ತು, ಎಲ್ಲರೂ ಅಲ್ಲೇ ಹೋಗಿ ಹೋಗಿ ಕುರ್ಚಿಗೆ ತೊಗೊಂಡೋಗಿ ಅದನ್ನ ಕೆಮ್ಮಣ್ಣು ಕೆಬ್ರ್ಕೊಂಡು ಪುಟ್ಟಿಯಾಗ ಹಾಕ್ಕೊಂಡು ಹೊತ್ಕೊಂಬರ್ತಿದ್ವಿ. ದಿನಾಲು ಸ್ಕೂಲ್ ಬಿಟ್ಟ ಮೇಲೆ ಹೊಕ್ಕಿದ್ವಿ, ಇಲ್ಲಾಂದರೆ ಮುಂಜಾನೆ ಹೊಕ್ಕಿದ್ವಿ. ಹೋಗಿ ತೊಗೊಂಬಂದು ಆ ಮನೆ ಮುಂದೆ ಹಾಕಿ ಅದು ಒಂದು ದೊಡ್ಡ ಗುಂಪು ಆಗ್ಬೇಕು, ಅದೊಂದು ಜಾಸ್ತಿ ಅಮೌಂಟ್ ಆಗಬೇಕು ಅದು ಕೆಮ್ಮಣ್ಣು. ಅದು ಅಮೌಂಟ್ ಜಾಸ್ತಿ ಆಯಿತು ಅಂದರೆ ಹಬ್ಬ ಇನ್ನೇನು ಎಂಟು ದಿನ ಐತಿ ಅಂದಾಗ ಅದನ್ನೆಲ್ಲ ನೀರು ಹಾಕಿ ಕಲಿಸಿ ಇಡೀ ದಿನ ಅದನ್ನೇ ಹಾಕಿತ್ತು ಮೆತ್ಕೊಂತ ಮೆತ್ಕೊಂತ ಕುಂದಿರ್ತಿದ್ವಿ. ಬಿಸಿಲು ಬೇರೆ, ಬ್ಯಾಸ್ಗ್ಯಾಗ ನಮ್ಮೂರು ಜಾತ್ರೆ ಫೆಬ್ರವರಿ ಎಂಡಲ್ಲಿ ಇರ್ತೈತಿ. ಹಂಗೆ ಹಂಗಿತ್ತು ನಮ್ಮದು ಜೀವನ ಅವಾಗ. ಬಟ್ ಇವಾಗ ಸಿಂಪಲ್ಲಾಗಿ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಟ್ರೆ, ಧೂಳ ಹೊಡ್ಕೊಂಬಿಟ್ರೆ ಆಗೋಯ್ತು. ಆವಾಗಿನಷ್ಟು ಕಷ್ಟ ತ್ರಾಸು ಇವಾಗಿಲ್ಲ.
ಹಿಂದಿನ ನೆನೆಸ್ಕೊಂಡು ಜೀವನ ಮಾಡ್ಬೇಕಂತಾರಲ್ಲ, ಸುಳ್ಳಲ್ಲ ಅದು. ಹಿಂದಿನ ಕಷ್ಟನೇ ನೆನೆಸ್ಕೊಂಬಿಟ್ರೆ ಇವಾಗಿಂದ ಎಷ್ಟೋ ಪಾಡು ಅನ್ನಿಸಿ ಮುಂದೆ ಹೋಗಬೇಕು. ಆಮೇಲೆ ನನಗೆ ಯಾವುದೇ ಸಕ್ಸಸ್ ಸಿಗ್ತಾ ಇಲ್ಲ ಅಂತೇಳ್ಬಿಟ್ಟು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡಿದ್ದೆ. ತುಂಬ ಜನ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಹೋಗ್ಬೇಡ್ರಿ, ಟೈಮ್ ಬರುತ್ತೆ, ಅದಕ್ಕೂ ಒಂದು ಟೈಮ್ ಬಂದರೆ ಕೈ ಹಿಡ್ದ ಹಿಡಿತೈತಿ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಸಬ್ಸ್ಕ್ರೈಬರ್ಸು ಕಮೆಂಟ್ ಹಾಕಿದ್ರಿ. ಇನ್ನು ಕೆಲವೊಬ್ಬರು ಒಬ್ಬರು ಏನಪ್ಪ ಅಂದರೆ ಮನಿನ ಚೇಂಜ್ ಮಾಡಿಬಿಡ್ರಿ, ಮನೆ ಚೇಂಜ್ ಮಾಡಿದರೆ ಏನಾದರೂ ಚೇಂಜಸ್ ಆಗ್ಬೋದು, ನಮಗೂ ಕೂಡ ಮುಂಚೆ ಹಳೆ ಮನೆಗಿದ್ದಾಗ ತುಂಬ ಪ್ರಾಬ್ಲಮ್ ಇತ್ತು, ಇವಾಗ ಮನೆ ಚೇಂಜ್ ಮಾಡಿದ ಮೇಲೆ ಒಳ್ಳೇದಾಗೈತಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ನಿಜ ಹೇಳ್ಬೇಕಂದ್ರೆ ನಾವು ಈ ಮನೆಗೆ ಬಂದ ಮೇಲೇ ಎಷ್ಟೊಂದು ಇಂಪ್ರೂವ್ಮೆಂಟ್ ಐತಿ. ನನಗೆ ನನ್ನ ಕೆಲಸದಲ್ಲಿ ಸಕ್ಸಸ್ ಇಲ್ಲ, ಬಟ್ ಏನಂದರೆ ನಮ್ಮ ಮನೆಯವ್ರದ್ದು ಜೀವನ ಇದು ಏನು ಕೆಲಸದಲ್ಲಿ ಪರವಾಗಿಲ್ಲ ಅನ್ನೋ ಅಷ್ಟು ಚೆನ್ನಾಗಿ ಆಗಾಕತ್ತೈತಿ, ಅಷ್ಟೇ ಸಾಕು, ಮುಂದಿನ್ನೂ ಚೆನ್ನಾಗಿ ಆಕೈತಿ ಅನ್ನೋ ಒಂದು ಪಾಸಿಟಿವ್ ಥಿಂಕಿಂಗ್ನಲ್ಲಿ ಹೋಗ್ತಾ ಇದ್ದೀವಿ. ಇವಾಗಂತೂ ಎಷ್ಟೊಂದು ಸುಧಾರಣೆ, ಎಷ್ಟೊಂದು ನೆಮ್ಮದಿ ಜೀವನ ಅಂತಲೇ ಹೇಳ್ಬೋದು ಫ್ರೆಂಡ್ಸು. ಅಷ್ಟು ನೆಮ್ಮದಿ ಜೀವನ ದೇವ್ರು ಕೊಟ್ಟಾನ ಸಾಕು. ನಾನೇನಪ್ಪ ಅಂದರೆ ಮನೇಲಿ ಖಾಲಿ ಕೂತ್ಕೊಳ್ಳಾರ್ದ ಏನಾದರೂ ಒಂದು ನಾಲ್ಕು ದುಡ್ಡು ದುಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಮಾಡ್ತಾಯಿದ್ದೀನಿ ಕೆಲಸಗಳನ್ನು. ಯಾವುದೇ ಆದರೂ ಸಬ್ಸ್ಕ್ರೈ ಇದು ಏನಪ್ಪ ಅಂದರೆ ಯೂಟ್ಯೂಬ್ ಆಯಿತು, ಫುಡ್ಡದು ಮತ್ತು ಬಟ್ಟೆದು. ಬಟ್ಟೆಗೂ ನಾನೇನು ಜಾಸ್ತಿ ಅಮೌಂಟು ಇನ್ವೆಸ್ಟ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ದುಡ್ಡು ತೊಗೊಂಡೋಗಿ ಇನ್ವೆಸ್ಟ್ ಮಾಡೀನಿ. ಜಾಸ್ತಿ ಇನ್ವೆಸ್ಟ್ ಮಾಡಿದ್ದೆ ಅಂದರೆ ಅದು ಎಷ್ಟು ಟೆನ್ಷನ್ ಆಕ್ಕಿತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪದ್ರಲ್ಲಿ ಮಾಡಿದ್ದೀನಿ. ಒಂದೆರಡು ಮೂರು ಸೀರೆ, ಒಂದೆರಡು ಡ್ರೆಸ್ ಉಳಿದ್ರೂ ಅವನ್ನ ನಾನೇ ಯೂಸ್ ಮಾಡ್ಕೋಬೋದು. ಮುಂದೆ ಯಾವುದಾದ್ರೂ ಹಬ್ಬಕ್ಕೆ ಅದಕ್ಕೆ ಬಂದೇ ಬರ್ತವೆ. ಜಾಸ್ತಿ ಏನಾದರೂ ಅಮೌಂಟ್ ಹಾಕಿ ಮಾಡಿದ್ದೆ ಅಂದರೆ ತುಂಬಾ ಲಾಸ್ ಆಕ್ಕಿತ್ತು. ಹಂಗಾಗಿ ಮನೆ ಅಂತೂ ಚೆನ್ನಾಗೈತಿ ಫ್ರೆಂಡ್ಸು. ಇಷ್ಟು ಚೆನ್ನಾಗಿರೋ ಮನೆ, ಇಷ್ಟು ಒಳ್ಳೆ ಮನೆ ಎಲ್ಲಿ ಸಿಗಲ್ಲ, ಸಿಕ್ಕರೂ ಅಪರೂಪ. ಇಷ್ಟು ದಿವಸ ನಾವು ಈ ಬೆಂಗಳೂರಲ್ಲಿ ಅದೀವಿ ನೋಡಿರಿ, ಏನಾದರೂ ಒಂದು ಪ್ರಾಬ್ಲಮ್ಮು, ಏನಾದರೂ ಒಂದು ಕಿರಿಕಿರಿ, ಒಂದು ಮನೆಯಲ್ಲಿ ಚೆನ್ನಾಗಿದ್ದರೆ ವಾಸ್ತು ಸಮಸ್ಯೆ ಇರ್ತಿತ್ತು, ಒಂದೊಂದು ಮನೇಲಿ ವಾಟ್ರ್ ಬೆ ವಾಟ್ರದ್ದು ಸಮಸ್ಯೆ ಇರ್ತಿತ್ತು, ಒಂದೊಂದು ಮನೇಲಿ ಓನರ್ಗಳ ಕಿರಿಕಿರಿ ಇರ್ತಿತ್ತು. ಅದು ಯಾವುದು ತಂಟೆ ತಕರಾರು ಏನೂ ಇಲ್ಲ ಈ ಮನೇಲಿ. ಆರಾಮಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸು. ಹಂಗೆ ಈ ಮನೆಗೆ ಬಂದ ಮೇಲೂ ಕೂಡ ನಮ್ಮದು ಆರ್ಥಿಕ ಪರಿಸ್ಥಿತಿನೂ ಕೂಡ ಚೆನ್ನಾಗಾಗೈತಿ. ತುಂಬ ಅಂದರೆ ತುಂಬ ಒಳ್ಳೆ ಮನೆ ಅಂತಲೇ ಹೇಳ್ಬೋದು. ಸಿಂಗಲ್ ಬೆಡ್ರೂಮ್ ಮನೆ ಆದ್ರೂ ಕೂಡ ಹಾಲ್ ದೊಡ್ಡದೈತಿ ಫ್ರೆಂಡ್ಸು, ರೂಮನ್ನು ಕೂಡ ದೊಡ್ಡದೈತಿ, ಭಾಳ ದೊಡ್ಡದೈತಿ ರೂಮು. ಆಮೇಲೆ ಅಡುಗೆ ಮನೆಯೂ ಪರವಾಗಿಲ್ಲ, ತೀರ ಚಿಕ್ಕದು ಅಲ್ಲ, ತೀರ ದೊಡ್ಡದು ಅಲ್ಲ, ಮೀಡಿಯಮ್ಮಾಗಿ ನಮ್ಗೆ ನಾಲ್ಕು ಮಂದಿಗೆ ನಮ್ಗೆ ಅಡ್ಜಸ್ಟ್ ಆಗುವಷ್ಟು ಚೆನ್ನಾಗೈತಿ. ಮತ್ತು ಒಂದು ಬಾಲ್ಕನಿ ಐತಿ, ಏನಾದರೂ ಸಣ್ಣ ಪುಟ್ಟ ಬಟ್ಟೆಗಳನ್ನು ವಾಶ್ ಮಾಡಿ ಹಾಕ್ಕೋಬೋದು ಬಾಲ್ಕನಿ ಒಳಗೆ. ಮತ್ತು ವಾಷಿಂಗ್ ಮಿಷಿನ್ ಇಡೋಕೆ ಜಾಗ ಐತಿ, ಎಲ್ಲ ಅನುಕೂಲ ಐತಿ ನೋಡಿರಿ. ಹಾಗಾಗಿ ಸದ್ಯಕ್ಕಂತೂ ನಾವು ಮನೆ ಚೇಂಜ್ ಮಾಡೋವಂಥ ಒಂದು ಥಿಂಕಿಂಗ್ ಇಲ್ಲವೇ ಇಲ್ಲ. ಆ ದೇವರು ಎಲ್ಲಿವರೆಗೂ ಈ ಮನೇಲಿ ಇರುವಂಥ ಋಣನ ಕೊಡ್ತಾನೋ ಅಲ್ಲಿವರೆಗೂ ಇರ್ತೀವಿ. ಅಷ್ಟು ಚೆನ್ನಾಗೈತಿ ಮನೆ ಮಾತ್ರ. ಓನರು ಕೂಡ ಅಷ್ಟೇ, ಮಂತ್ಲಿ ನಾವು ಬಾಡಿಗೆ ಕೊಟ್ಟು ನಾವಾಗಲೇ ಹೋಗಿ ಕೊಟ್ಟು ಬಂದ್ವಿ ಅಂದ್ರೆ ಆಯ್ತು, ಅವರು ನಮ್ಮ ಮನೆ ಬಾಗಿಲು ಮಟನೂ ಬರೋದಿಲ್ಲ. ಅಷ್ಟು ಅವರು ಕೂಡ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಅವ್ರ ಪರ್ಸ್ನಲ್ ವಿಷಯ ಅವ್ರಿಗೆ ಬಿಟ್ಟು ಕೊಟ್ಟಿದ್ದು, ನಮ್ಮ ಪರ್ಸ್ನಲ್ ವಿಷಯ ನಮ್ಗೆ ಬಿಟ್ಟು ಕೊಟ್ಟಿದ್ದು. ಅವ್ರವ್ರ ಜೀವನ ಅವ್ರವ್ರ ಇಷ್ಟ. ಅವ್ರ ಸುದ್ದಿಗೆ ನಾವು ಹೋಗಲ್ಲ, ನಮ್ಮ ಸುದ್ದಿಗಂತೂ ಅವ್ರು ಬರೋದಿಲ್ಲ. ಆರಾಮಾಗಿ ಇದ್ದೀವಿ. ಇಷ್ಟು ದಿವಸ ನಾವು ಬಾಡಿಗೆ ಮನೆಯಲ್ಲಿ ಅನುಭವಿಸಿದ್ದನ್ನು ಈ ಈ ಮನೆಗೆ ಬಂದು ನಾಲ್ಕು ವರ್ಷ ಆಯಿತು. ಅಷ್ಟೊಂದೇನು ನಮಗೆ ಇದಿಲ್ಲ, ಆರಾಮಾಗಿದ್ದೀವಿ ಫ್ರೆಂಡ್ಸ್. ನೋಡಿದ್ರಲ್ಲ ವ್ಲಾಗಲ್ಲಿ ನಮ್ಮ ಮನೆಯವ್ರಂತೂ ಸುಸ್ತಾಗಿ ಕುತ್ಕೊಂಡ್ಬಿಟ್ರೆ, ಲೂಸ್ ಮೋಷನ್ ಆಗಿ. ಅದರಲ್ಲೂ ಯಾರೋ ಕ್ಲೈಂಟ್ ಬರ್ತಾರೆ ಬರ್ರಿ ಅಂತ ಕರೆದಿದ್ರಂತ, ಬಿಡೋಕ್ಕೂ ಆಗಲ್ಲ ಹೋಗೋಕ್ಕೂ ಆಗಲ್ಲ, ಹಾಗಾಗಿತ್ತು. ಆದ್ರೂ ಹೋಗಿ ಲಘುನ ಬಂದರು. ಲಘು ಅಂದ್ರೂ ಒಂದು ಮೂರನ ನಾಲ್ಕು ಗಂಟೆಗೆ ಬಂದರು, ಮೂರು ಗಂಟೆಗೆ ಬಂದರು ಫ್ರೆಂಡ್ಸ್. ಬಂದು ಕೂತ್ಕೊಂಡಿದ್ರು. ನವ್ಯಾಗ ಮತ್ತೆ ಹಸುವಾಗಿತ್ತು, ಆಕೆಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಆಕೆಗೆ ತಿನ್ನಿಸಿ ನಾನು ಊಟ ಮಾಡಿದೆ. ನಮ್ಮ ಮನೆಯವರು ನಮಿತಾ ಅವರು ಇಬ್ಬರು ಊಟ ಮಾಡಿದರು. ಊಟ ಗೀಟ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಬಂದೆ. ಮತ್ತಿನ್ನು ಟೈಮ್ ಆಕತಿ ಅಂತ ಹೇಳಿಬಿಟ್ಟು ಮತ್ತೊಂದು ಸ್ವಲ್ಪ ಊಟ ಮಾಡಿಕೊಂಡು ಸ್ನಾನ ಮಾಡ್ಕೊಂಬಂದೆ. ನೋಡ್ಬೋದು, ತಲೆ ಸ್ನಾನ ಮಾಡ್ಕೊಂಬಂದು ತಲೆನೆಲ್ಲ ಒರೆಸ್ಕೊಂಡು ಈಗ ನೆಕ್ಸ್ಟು ದೇವ್ರ ಮನೆ ಕ್ಲೀನಿಂಗ್ ಸ್ಟಾರ್ಟ್ ನೋಡಿರಿ. ದೇವ್ರ ಮನೇಲಿರುವಂಥ ಎಲ್ಲ ವಸ್ತುಗಳನ್ನು ತೆಗೆದು ಫೋಟೋ ಅವನ್ನೆಲ್ಲ ತೆಗೆದು ಇಟ್ಟು ಟೀಪಾಯ್ ಮೈ ತೆಗೆದಿಡ್ತೀನಿ. ಭಾಳ ಅಂದ್ರೆ ಭಾಳ ಕಪ್ಪಾಗಿಬಿಟ್ಟಿದ್ದು, ಟೈಮ್ ಭಾಳ ಹಿಡಿದ್ಬಿಡ್ತು ಫ್ರೆಂಡ್ಸು ದೇವ್ರ ವಸ್ತುಗಳನ್ನು ಕ್ಲೀನ್ ಮಾಡೋದು. ನಾನು ಹದಿನೈದು ದಿವ್ಸಕ್ಕೊಂದ್ಸಲ ಮಾಡ್ಕೊತಿದ್ದೆ, ವಾರ ವಾರ ಅಂತೂ ಆಗಂಗಿಲ್ಲ. ಅಟ್ಲೀಸ್ಟ್ ಹದಿನೈದು ದಿವ್ಸಕ್ಕೊಂದ್ಸಲನಾದರೂ ಮಾಡಿದ್ರೆ ನಮ್ಗೆ ಅಷ್ಟು ಇದಾಗಂಗಿಲ್ಲ, ಟೈಮ್ ಹಿಡಿಯೋದಿಲ್ಲ ಕ್ಲೀನ್ ಮಾಡ್ಬೇಕಾದ್ರೆ. ಬಟ್ ಈ ಸಲ ಯಾಕೋ ಏನೋ ಗೊತ್ತಿಲ್ಲ, ಹುಣ್ಣಿಮೆ ದಿವಸ ಮಾಡ್ಬೇಕು ಅಂದ್ಕೊಂಡೆ, ಅವಾಗನೂ ಕೂಡ ಮಾಡೋಕ್ಕಾಗಲಿಲ್ಲ. ಇನ್ನು ಶುಕ್ರವಾರ ಮಾಡ್ಬೇಕಂದ್ರೆ ಇನ್ನೇನು ಹಬ್ಬನ ಬಂತು ಬಿಡು ಅಂತೇಳ್ಬಿಟ್ಟು ಬಿಟ್ಬಿಟ್ಟೆ. ಹಾಗಾಗಿ ಭಾಳ ಕಪ್ಪಾಗಿಬಿಟ್ಟಿದ್ವು. ದೇವ್ರ ಮನೆಯೂ ಕೂಡ ಭಾಳ ಕಪ್ಪಾಗಿಬಿಟ್ಟಿತ್ತು. ಯಾಕಂದ್ರೆ ದಸರಾ ಹಬ್ಬ ನೋಡಿರಿ, ಒಂಬತ್ತು ಹತ್ತು ದಿವಸ ಹನ್ನೊಂದು ದಿವ್ಸನೂ ಫುಲ್ ಎರಡು ಟೈಮ್ ಪೂಜೆ. ಬೆಳಿಗ್ಗೆನೂ ಕರ್ಪೂರ ಬೆಳಗೋದು, ಸಾಯಂಕಾಲನೂ ಕರ್ಪೂರ ಬೆಳಗೋದು, ಧೂಪ ದೀಪ ಊದಿನ ಕಡ್ಡಿ ಕರ್ಪೂರದ ಆರತಿ ಎಲ್ಲ ಮಾಡಿವೆಲ್ಲ, ಅದೆಲ್ಲ ಕಪ್ಪು ಹೋಗಿ ಕುತ್ಕೊಂಡ್ಬಿಟ್ಟಿತ್ತು ಮೇಲ್ಗಡೆ ಕೆಳಗಡೆ ಎಲ್ಲ. ಹಾಗಾಗಿ ಫಸ್ಟು ನೀರು ಹಾಕಿ ಒಂದು ಪುಟ್ಟಿಯೊಳಗೆ ನೀರು ತೊಗೊತೀನಿ. ಆ ಪುಟ್ಟಿಯೊಳಗೆ ನೀರಲ್ಲಿ ಅರಿಶಿನ ಹಾಕ್ತೀನಿ, ಕಲ್ಲುಪ್ಪು ಹಾಕ್ತೀನಿ, ಮತ್ತು ಲೈಜಾಲ್ ಹಾಕ್ತೀನಿ, ಆಮೇಲೆ ಒಂದು ಸ್ವಲ್ಪ ಗೋಮೂತ್ರ ಹಾಕ್ತೀನಿ. ಇದೆಲ್ಲದನ್ನು ಹಾಕಿ ಒಂದು ಕೈ ಎಲ್ಲ ನೀಟಾಗಿ ಒರೆಸ್ಕೊಂಬಂದೆ. ಒಂದು ಸ್ವಲ್ಪ ನೆನಿಲಿ ಕಪ್ಪು ಗಿಪ್ಪು ಎಲ್ಲ ಬಿಟ್ಕೊಂಬರಲಿ ಅಂತೇಳ್ಬಿಟ್ಟು ಒಂದು ಕೈ ಒರೆಸ್ಕೊಂಬಂದೆ. ಒರೆಸಿ ಆಮೇಲೆ ಸೆಕೆಂಡ್ ಟೈಮ್ ಒರ್ಸೋಕೆ ಹೋದೆ, ಕಪ್ಪು ಹೋಗಲೇ ಇಲ್ಲ. ಹಾಗಾಗಿ ಮತ್ತು ನಾನು ಒಂದು ಬ್ರಷ್ ತೊಗೊಂಡು ಸೋಪ್ ಹಚ್ಚಿ ಉಜ್ಜಿ ಒರೆಸ್ಕೊಂಡ್ಮೇಲೆ ನೀಟಾಗಿ ಬೆಳ್ಳಗೆ ಪಳ ಪಳ ಅಂತ ಹೊಳ್ಯಾಕೆ ನಿಂತು ನೋಡ್ರಿ ದೇವ್ರ ಮನೆ. ಅಷ್ಟು ಕಪ್ಪಾಗಿಬಿಟ್ಟಿತ್ತು. ಹಾಗಾಗಿ ಭಾಳ ಟೈಮ್ ಹಿಡೀತು ಇದು ಕ್ಲೀನ್ ಮಾಡೋದು, ಭಾಳ ಟೈಮ್ ಹಿಡೀತು. ಒಂದು ಅರ್ಧ ತಾಸಾದರೂ ಬೇಕಾತು. ಯಾಕಂದ್ರೆ ಅಷ್ಟು ಕಪ್ಪಾಗಿತ್ತು ನೋಡ್ರಿ. ತಿಕ್ಕಿ ಉಜ್ಜಿ ಒರೆಸಿ ಸ್ವಚ್ಛ ಮಾಡ್ರಿಗಿನ ಒಂದು ಅರ್ಧ ತಾಸು ಬೇಕಾತು. ಇದು ಕೂಡ ನಾನು ಕ್ಲೀನ್ ಮಾಡೋಕೆ ನಿಂತೆ ಅಂದ್ರೆ ಕಡ್ರಬ್ರ ಮೇಲೆ ಮೇಲೆ ಮಾಡಿ ಸುಮ್ಮನೆ ಕುತ್ಕೊಳಂಗಿಲ್ಲ ನಾನು. ನೀಟಾಗಿ ಆಗ್ಬೇಕದು, ಒಂಚೂರು ಎಲ್ಲಿ ಕಲಿ ಕಾಣಿಸ್ಬಾರ್ದು. ಕಲಿ ಕಾಣಿಸ್ತು ಅಂದ್ರೆ ಮತ್ತೆ ಹೊಳ್ಳಿ ಅದನ್ನ ತಿಕ್ಕೋದು, ಉಜ್ಜೋದು, ಒರೆಸೋದು ಹಿಂಗೆ ಮಾಡ್ತಿರ್ತೀನಿ. ನೀಟಾಗಿ ಮಾಡೋ ಕೈಲೇ ನೀಟಾಗಿ ಮಾಡ್ಕೊತೀನಿ. ಟೈಮ್ ಆದರೂ ಪರವಾಗಿಲ್ಲ, ಟೈಮ್ ಜಾಸ್ತಿ ಆದರೂ ಪರವಾಗಿಲ್ಲ, ನೀಟಾಗಿ ಆಗ್ಬೇಕು ನನಗೆ ಕೆಲಸ. ಹಂಗಾಗಿ ನೋಡಿರಿ ಈಗ ಎಲ್ಲ ಕ್ಲೀನ್ ಮಾಡಿ ತೋರ್ಸಾಕತ್ತೀನಿ. ಎಲ್ಲ ನೋಡಿರಿ, ಎಲ್ಲ ಇಲ್ಲೆಲ್ಲ ಕಪ್ಪು ಕಪ್ಪು ಆಗಿಬಿಟ್ಟಿತ್ತು. ಎಲ್ಲ ನೀರು ಅದೆಲ್ಲ ಕುಂಕುಮದ್ದು ಅರ್ಶಿಣದ್ದು ನೀರು ಎಲ್ಲ ಸಿಡಿದ್ಬಿಟ್ಟಿತ್ತು ನೋಡಿರಿ. ಮೂಲೆ ಮೂಲೆ ಎಲ್ಲ ಫುಲ್ ಕಪ್ಪಾಗಿಬಿಟ್ಟಿತ್ತು. ಸೋಪ್ ಹಚ್ಚಿ ಉಜ್ಜಿ ಒರೆಸಿದೆ, ಬೆಳ್ಳಗೆ ಪಳಪಳ ಅಂತ ಹೊಳ್ಯಾಕತ್ತೈತಿ ಫ್ರೆಂಡ್ಸ್. ಈಗ ಇದೆಲ್ಲ ಕ್ಲೀನ್ ಮಾಡಿದೆ ನಾನು. ಇನ್ನೂ ಎಲ್ಲ ಕಿಟಕಿ ಬಾಗಿಲೆಲ್ಲ ಒರೆಸಿದೆ. ನಮಿತ ಸ್ಕೂಲಿಂದ ಬಂದು ಊಟ ಮಾಡಿ ಕಸ ಗುಡಿಸಿ ನೆಲ ಒರೆಸಿದ್ಲು. ನೆಲ ಒರ್ಸಕತ್ತಿದ್ಲು. ನಾ ಸ್ನಾನಕ್ಕೆ ಹೋದೆ. ಸ್ನಾನ ಮಾಡ್ಕೊಂಬರ್ರಿಗೆ ಮೊಸರು ತೊಳ್ಯಾಕತ್ತಿದ್ಲು. ಸ್ವಲ್ಪ ಪಾತ್ರೆ ಇದ್ವು, ಆಕಿ ತೊಳೆಯೋದ್ರೊಳಗೆ ನಾ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಆಕಿ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿಕೊಟ್ಲು. ಆಮೇಲೆ ನಾನು ಈಗ ದೇವ್ರ ವಸ್ತುಗಳನ್ನ ತೊಗೊಂಡು ತೊಳಿಬೇಕು ನೋಡ್ರಿ. ಈಗ ಅವನ್ನೆಲ್ಲ ಒಂದು ಪುಟ್ಟೆದವು. ತೊಳೆಯೋದಂತೂ ವೀಡಿಯೋ ಮಾಡಲಿಲ್ಲ ಫ್ರೆಂಡ್ಸು, ಯಾಕಂದ್ರೆ ಪ್ರತಿ ಸಲನೂ ತೊಳಿಬೇಕಾದ್ರೆ ವೀಡಿಯೋ ಮಾಡ್ತಿದ್ದೆ. ಈ ಸಲ ಏನೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಒಮ್ಮಕ್ಳೆ ತೊಳೆದು ಒರೆಸಿ ಇಟ್ಟಿನಿ. ಒರೆಸೋದನ್ನು ನಮ್ಮ ಮನೆಯವ್ರು ಒರೆಸಿ ಕೊಟ್ಟಾರ. ನಾ ತೊಳೆದು ತೊಳೆದು ಕೊಟ್ಟಂಗೆಲ್ಲ ಅವ್ರು ಒರೆಸಿ ಕೊಟ್ಟರು. ಯಾಕಂದ್ರೆ ಅವ್ನ ಆಗಿಂದ ಆಗ ಒರೆಸಿಟ್ಬಿಟ್ವಿ ಅಂದ್ರೆ ಕಲಿ ಕಲಿ ಆಗಂಗಿಲ್ಲ, ಕಪ್ಪು ಚಿಕ್ಕಿ ಆಗಲ್ಲ. ಅದಕ್ಕೆ ನಾ ಒರೆಸ್ತೀನಿ, ನೀನು ತಿಕ್ಕೊಡು ಅಂದರು. ಅವತ್ತು ಏನಪ್ಪ ಅಂತಂದರೆ ಶನಿವಾರ ದಿವಸ ಏನದು ಧನತ್ರಯೋದಶಿ ಇತ್ತು ಫ್ರೆಂಡ್ಸು. ಸಂಜೆ ಮುಂದೆ ನಾ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಇಷ್ಟು ಅವಸರ ಅವಸರ ಬೇಗ ಬೇಗ ಮಾಡಾಕತ್ತಿದ್ದೆ. ಎಲ್ಲ ಇವನು ಇಷ್ಟು ತಿಕ್ಕರಾಗಿ ನಾನು ಸೊಂಟ, ಯಪ್ಪ ದೇವ್ರೆ ಎಷ್ಟು ನೋವು ಬಂತು ಅಂದರೆ ಅಷ್ಟು ನೋವು ಬಂತು. ನಮ್ಮ ಮನೆಯವ್ರು ನೋಡ್ರಿ ಹೂ ತೊಗೊಂಬಂದು ಕೊಡ್ರಿ ಅಂದಿದ್ದೆ, ಹೂನು ಕೂಡ ತಂದು ಕೊಟ್ಟಿದ್ದರು. ಬಟ್ ರಾತ್ರಿ ನನಗೆ ವಿಡಿಯೋ ಮಾ ಇದನ್ನು ಪೂಜೆ ಮಾಡೋಕೆ ಮನಸ್ಸಿರಲಿಲ್ಲ. ಮತ್ತು ನೋವನ್ನು ಕೂಡ ಜಾಸ್ತಿ ಆಗಿಬಿಡ್ತು, ಸೊಂಟ ನೋವು. ಆ್ಯಕ್ಚುಲಿ ಅದು ಧನತ್ರಯೋದಶಿ ಪೂಜೆನ ಸಾಯಂಕಾಲನ ಮಾಡಬೇಕಾಗಿತ್ತು. ರಾತ್ರಿ ಎಂಟೂವರೆ ಮಟ್ಟ ಟೈಮ್ ಇತ್ತು. ಬಟ್ ನಾ ಎಲ್ಲ ತಿಕ್ಕಿ ಎಲ್ಲ ಮುಗ್ಸೋರಾಗಿನ ಎಂಟೂವರೆನ ಆಗಿಬಿಡ್ತು. ಬೇಡ ಬೇಡ ಸುಸ್ತನ ಆಗೈತಿ, ಸುಮ್ಮನೆ ಅವಸರ ಬವಸರ ಪೂಜೆ ಮಾಡಿದ್ರೆ ಅದಕ್ಕೊಂದು ಬೆಲೆನೂ ಇರಲ್ಲ, ಸಮಾಧಾನನೂ ಇರಲ್ಲ.
ಅದಕ್ಕೆ ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕೂ ಆಗಲ್ಲ. ನೆಮ್ ಹಂಗಾಗಿ ಬೆಳಿಗ್ಗೆ ಮಾಡ್ಕೊಂಡ್ರಾಯ್ತು ಬೇಗ ಎದ್ದು ಅಂಥೇಳಿ ಬೆಳಿಗ್ಗೆ ಎದ್ದು ಎಲ್ಲ ಪೂಜೆ ಮಾಡಿ ನೋಡಿರಿ. ಪೂಜೆ ಮಾಡಿ ಈಗ ಧೂಪ ಬೆಳಗಾಕತ್ತಿದ್ದೆ. ನಮಿತಾ ಒಂದು ಸ್ವಲ್ಪ ವಿಡಿಯೋ ಮಾಡಾಕತ್ತಿದ್ಲು. ಟೈಮ್ ಆಗಿತ್ತು. ಅದು ಬೆಳಗ್ಗೆ ಎದ್ದು ಎಲ್ಲ ಮತ್ತೆ ಸ್ವಚ್ಛಾಗಿ ಮಾಡ್ಕೋಬೇಕು ನೋಡಿರಿ. ಕಸ ಗುಡಿಸಿ ನೆಲ ಒರೆಸಿ ಒಬ್ಬರು ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ವಿ. ನಮ್ಮ ಮನೆಯವ್ರು ನೋಡಿರಿ, ನಾನು ಪಲಾವ್ ಏನಾರು ಮಾಡ್ತೀನಿ ನಮೃತ, ನೀನು ಆರಾಮಾಗಿ ಪೂಜೆ ಮಾಡು ಅಂತಂದರು. ಹಾಗಾಗಿ ನಾನು ಆರಾಮಾಗಿ ಪೂಜೆ ಮಾಡಿದೆ. ಅವ್ರು ನಾಷ್ಟ ರೆಡಿ ಮಾಡಿದರು. ನಾವೇ ಇಲ್ಲಿ ನಿಂತಾಳ ಕಿಟಕಿಯಾಗ, ಹುಡುಗರು ಹೊರಗಡೆ ಎಲ್ಲ ಪಟಾಕಿ ಹಾರ್ಸಾಕತ್ತಿದ್ರು. ಹಂಗಾಗಿ ನೋಡ್ಕೊತ ನಿಂತಾಳ, ಅಷ್ಟೇ ಕಿರಿಸ್ತಾ ಇದ್ಲು. ಈ ದೀಪಾವಳಿ ಹಬ್ಬ ಬಂತು ಅಂದರೆ ನಮ್ಮ ನವ್ಯನ ಕಿರ್ಚಾಟ ಜಾಸ್ತಿ ಆಗ್ಬಿಡುತ್ತೆ. ಹೊರಗಡೆ ಪಟಾಕಿ ಹಾರಿಸ್ತಾರೆ ನೋಡಿರಿ, ಆ ಪಟಾಕಿ ಸೌಂಡಿಗೆ ಹೆದರೋದು, ಕಿರ್ಚೋದು, ಒಂದೊಂದು ಸಲ ಅಳ್ತಿದ್ಲು. ಅವಾಗೆಲ್ಲ ಅಳ್ತಿದ್ಲು, ಈಗೇನು ಅಳಂಗಿಲ್ಲ, ಬಟ್ ಹೆದರಿ ಚೀರ್ತಾಳೆ ಅಷ್ಟೆ. ಪೂಜೆ ಅಂತೂ ಚೆನ್ನಾಗಿ ಆತು ಫ್ರೆಂಡ್ಸ್. ನಾನು ಎಷ್ಟು ತಿಳ್ಕೊಂಡಿದ್ದೀನೋ, ಎಷ್ಟು ಅರ್ಥ ಮಾಡ್ಕೊಂಡಿದ್ನೋ ಅಷ್ಟರಲ್ಲಿ ನನಗೆ ಎಷ್ಟು ನೀಗುತ್ತಾ ಅಷ್ಟು ನಾನು ಪೂಜೆ ಮಾಡಿ ಮುಗಿಸಿದೆ. ಧನತ್ರಯೋದಶಿ ಪೂಜೆನ, ಧನಲಕ್ಷ್ಮಿ ಪೂಜೆ, ಕಳಸದೊಳಗೆ ಕಾಯಿನನ್ನು ಹಾಕಿ ಪೂಜಾ ವಸ್ತುಗಳನ್ನೆಲ್ಲ ಹಾಕಿ ಕಳಸ್ದಾಗ ನೀರು ಹಾಕಂಗಿಲ್ಲ, ಕಾಯಿನ್ ಹಾಕಿ ಮೇಲ್ಗಡೆ ಅಕ್ಕಿ ಪ್ಲೇಟ್ ಇಟ್ಟು ಅದ್ರ ಮೇಲ್ಗಡೆ ಲಕ್ಷ್ಮೀದು ಮೂರ್ತಿ ಇಟ್ಟು ಲಕ್ಷ್ಮಿಗೆ ಹೂವು, ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಧೂಪ ದೀಪ ಎಲ್ಲ ಮಂಗಳಾರತಿ ಮಾಡಿ ಕೈ ಮುಗಿದು ಪೂಜೆ ಮುಗಿಸಿಕೊಂಡೆ ಫ್ರೆಂಡ್ಸ್. ಈ ರೀತಿಯಾಗಿತ್ತು. ಆಮೇಲೆ ಕುಬೇರ ಲಕ್ಷ್ಮಿ ಪೂಜೆನೂ ಕೂಡ ಮಾಡಬೇಕು ಅವತ್ತಿನ ದಿವಸ. ಧನತ್ರಯೋದಶಿ ಪೂಜೆನ ವರ್ಷ ಮಾಡ್ತಿದ್ದಿಲ್ಲ ನಾನು, ಅದು ಕೂಡ ಒಳ್ಳೆಯದು. ಧನತ್ರಯೋದಶಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ಕೇಳ್ಪಟ್ಟೆ, ಹಾಗಾಗಿ ಮಾಡೇ ಬಿಡೋಣ ಅಂತ ಹೇಳಿಬಿಟ್ಟು ಮಾಡಿದ್ದೀನಿ ಫ್ರೆಂಡ್ಸು. ನೋಡ್ಬೋದು ಹೊರಗಡೆ ಈ ರೀತಿ ರಂಗೋಲಿ ಹಾಕಿದ್ದೆ. ಮೇಲ್ಗಡೆ ಹೊರಗಡೆ ಬಾಗಿಲಿಗೆ ಇದನ್ನು ಹಾಕಿದ್ದೆ, ಬಾಗಿಲು ಪಡದೆ ನಮ್ಮೂರ ಕಡೆ ಹಾಕ್ತೀವಿ ಅದು ಬಾಗಿಲು ಪಡದೆ, ಮತ್ತು ಹೂವಿಂದು ಆರ್ಟಿಫಿಷಿಯಲ್ ಹೂವಿಂದು ತೋರಣ ಹಾಕಿದ್ದೆ, ಚೆನ್ನಾಗಿ ಕಾಣಕತ್ತಿತ್ತು. ಇನ್ನು ನ್ಯಾಚುರಲ್ ಹೂವನ್ನು ಹಾಕಿಲ್ಲ, ತೊಗೊಂಬಂದು ಹಾಕಬೇಕು. ಮತ್ತು ನೋಡಿರಿ ಡೋರಿಗೆ ಓಮು, ಸ್ವಸ್ತಿಕ್ಕು, ಶ್ರೀಮು, ಆಮೇಲೆ ಗೆಜ್ಜೆ ವಸ್ತ್ರನೂ ಕೂಡ ಹಾಕಿ ಅಲ್ಲಿನೂ ಕೂಡ ಡೋರ್ಗೆನೂ ಕೂಡ ಪೂಜೆ ಮಾಡಿದೆ. ದ್ವಾರ ಬಾಗಿಲ ನೋಡಿರಿ, ಅದಕ್ಕೂ ಕೂಡ ಪೂಜೆ ಚೆನ್ನಾಗಿ ಮಾಡಿದೆ. ಯಾವುದೇ ನೆಗೆಟಿವ್ ಎನರ್ಜಿ ಒಳಗಡೆ ಬರೋದಿಲ್ಲ ಈ ರೀತಿ ಪೂಜೆ ಮಾಡೋದ್ರಿಂದ ಅಂತ ಹೇಳ್ತಾರೆ, ಹಾಗಾಗಿ ಮಾಡಿದ್ದೆ. ನೋಡಿರಿ ನಮ್ಮ ಮನೆಯವರು ಪೂಜೆ ಎಲ್ಲ ಮುಗೀತು. ನಮ್ಮ ಮನೆಯವರು ಪಲಾವ್ ಮಾಡಿದ್ರಲ್ಲ, ಅದನ್ನು ತಿನ್ನಕತ್ತೀವಿ. ಚೆನ್ನಾಗಾಗಿತ್ತು, ಬಿಸಿ ಬಿಸಿ ಮಸ್ತಾಗಿತ್ತು. ಹಾಗೆ ಇವತ್ತಿನ ವ್ಲಾಗ್ನು ಕೂಡ ಇಷ್ಟೇ ಫ್ರೆಂಡ್ಸು. ಇನ್ನೇನು ನಾಷ್ಟ ಗೀಷ್ಟ ಮಾಡಿ ವಿಡಿಯೋನ ಎಂಡ್ ಮಾಡಿದ್ರಾಯ್ತು ಅಂತ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ದೀಪಾವಳಿ ಹಬ್ಬನ ಹೆಂಗೆ ಆಚರ್ಸಕತ್ತೀರಿ ಅದನ್ನೆಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ವಿಡಿಯೋ ಶೇರ್ ಮಾಡಬಾರ್ದು ಅಂತ ಇದ್ದೆ ಹಬ್ಬದ ದಿವಸ, ಬಟ್ ಇರಲಿ, ರಾತ್ರಿ ಬೇರೆ ಲೇಟಾಗಿ ಮಕ್ಕೊಳಕತ್ತೀವಿ, ಎಡಿಟ್ ಮಾಡಿ ಹಾಕೇ ಬಿಟ್ರೆ ಆಯ್ತು ಅಂಥೇಳಿ ಹಾಕಾಕತ್ತೀನಿ. ಇಷ್ಟೇ ಇವತ್ತಿನ video. Thanks for watching. Bye friends. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.